ನೀರ್ ಕೊಡು ಅಲ್ಲ, ವಿಷ ಕೊಡು ಅನ್ನೋ ಸ್ಥಿತಿಗೆ ರಾಜ್ಯದ ಜನ ಬಂದಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಫ್ರಂಟ್ ಬೆಂಚಲ್ಲಿ ಯಾರೂ ಇಲ್ಲ.
ಇಲ್ಲೆಲ್ಲ ವಿಷ ವಿಷ ಕೊಡು ಅನ್ನೋ ಸ್ಥಿತಿಗೆ
ಒಬ್ಬ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದ್ದಾರೆ.
ಕರ್ಸಿ
ಮುಖ್ಯಮಂತ್ರಿಗಳಿರ್ಬೇಕಾಗ್ತದೆ, ಹಣಕಾಸು ಅವರು ಅವರು ನಿರ್ವಹಣೆ ಯಾರು ನೋಡೋದು? ಇಷ್ಟು ನೆಗ್ಲಿಜೆನ್ಸಿ ಅಂತ ಹೇಳಿದ್ರೆ ಯಾ- ಏನ್ ಅರ್ಥ ಸರ್ ಇದು?
ಅಲ್ಲ,
ಹಿಂದಿನ ಸಾರಿ siddaramaiah ಇರುವಾಗ ಮುಖ್ಯಮಂತ್ರಿಗಳಿಲ್ದಿದ್ರೆ ಮಾತಾಡೋದಿಲ್ಲ ಅಂತ ಕೂತಿದ್ರು
ಯಾರ್ಯಾರು ಪ್ಯಾನಲ್ ಅಲ್ಲಿ ಇದಾರೆ ಅವ್ರು ಇರ್ಲಿ.
ಹಾ, ಇವತ್ತು ನಮ್ಗೇನೋ ಹುಷಾರಿಲ್ಲ, ನಾನ್ ಬರ್ಲಿಕ್ಕಾಗಲ್ಲ.
ಅವರು. ಸರ್, ನೀವು ಮಾತಾಡಬೇಡಿ. ವಿರೋಧ ಪಕ್ಷದ ನಾಯಕರಿಗೆ ನಾನು ವಿನಂತಿ ಮಾಡ್ತೀನಿ.
ಪ್ರತಿಪಕ್ಷ ನಾಯಕರು ಮಾತಾಡ್ತಿರ್ಬೇಕಾದ್ರೆ ಮುಖ್ಯಮಂತ್ರಿಗಳಿರ್ಬೇಕು ಅಲ್ಲ ಸರ್?
ಅದಲ್ಲ,
ಸದನದ ಗೌರವ ಕಾಪಾಡೋದು ನಿಮ್ ಕರ್ತವ್ಯ ಸರ್.
ಫೈನಾನ್ಸ್ ಯಾರು ಇರ್ಬೇಕಲ್ಲ, ನಿಮ್ಮ ಅಧಿಕಾರಿಗಳು ಯಾರಿದ್ದಾರೆ ಸರ್?
ಈ ರೀತಿ ನಡೆಸೋದು ನೀವು.
ನನ್ನ ಉದ್ದೇಶ ಏನ್ ಟೀಕೆ ಮಾಡಬೇಕು ಅಂತಲ್ಲ, ಆದ್ರೆ ಸತ್ಯ ಹೇಳಲಿಲ್ಲ ಅಂದ್ರೆ ರಾಜ್ಯದ ಜನತೆಗೆ ಮೋಸ ಮಾಡ್ದಂಗೆ ಆಗ್ತೈತೆ. ಸತ್ಯ ಹೇಳಲೇಬೇಕು ನಾವು. ಯಾಕಂದ್ರೆ ಈ ಬಡ್ಜೆಟ್ನಲ್ಲಿ ಯಾವುದೇ ರೀತಿಯಾದಂಥ ದೂರದೃಷ್ಟಿಯನ್ನ ನಾವು ನೋಡ್ತಾ ಇಲ್ಲ. ಈ ರಾಜ್ಯದ ಅಭಿವೃದ್ಧಿ ಆಗಬೇಕು, ಈ ರಾಜ್ಯದಲ್ಲಿ ಸಂಪನ್ಮೂಲ ಜಾಸ್ತಿ ಆಗಬೇಕು, ಆದಷ್ಟು ಜನಗಳಿಗೆ ಸೌಕರ್ಯ ಇರತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನಾವು ಮಾಡಬೇಕು. ಆ ರೀತಿಯಾದಂಥ ಯಾವುದೇ ಯೋಜನೆಗಳಿಲ್ಲ, ಎಲ್ಲ ತಾತ್ಕಾಲಿಕ. ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಡ್ಜೆಟ್ ಏನಿದೆ, ಈ ಬಡ್ಜೆಟ್ಟು ಅಭಿವೃದ್ಧಿ ಪೂರಕವಾಗಿ ಏನಿಲ್ಲ. ಅಭಿವೃದ್ಧಿ ಕಡೆ ಗಮನ ಹರಿಸಿದ ರೀತಿಯಲ್ಲಿ ಮುಖ್ಯಮಂತ್ರಿಗಳ ಈ ಬಡ್ಜೆಟ್ ಅನ್ನು ಎಲ್ಲೂ ನಾವು ಕಾಣಕ್ ಸಾಧ್ಯನೇ ಇಲ್ಲ. ಈ ಬಡ್ಜೆಟ್ ವೋಟ್ ಗಿಟ್ಟಿಸ್ಕೊಳಕ್ ಎಷ್ಟು ಬೇಕೋ ವೋಟ್ ಗಿಟ್ಟಿಸ್ಕೊಳೋ ಕಡೆ ದೃಷ್ಟಿ ಜಾಸ್ತಿ ಇದೆಯಾ ಹೊರತು ರಾಜ್ಯದ ಬೆಳವಣಿಗೆಯನ್ನ ಅಭಿವೃದ್ಧಿಯನ್ನ ಇಟ್ಕೊಳೋ ಕಡೆ ಅವ್ರ ದೃಷ್ಟಿ ಇಲ್ಲೇ ಇಲ್ಲ. ಕರ್ನಾಟಕದ ಮುಂದಿನ ಭವಿಷ್ಯ ಯಾವ ರೀತಿ ಇರಬೇಕು ಅನ್ನೋದು ಅವ್ರ ತಲೆಯಲ್ಲೇ ಬಂದಿಲ್ಲ. ವೋಟ್ ವೋಟ್ಗೋಸ್ಕರ ಮಾಡಿರುವಂತ ಬಡ್ಜೆಟ್ ಇದು, ಇದರಲ್ಲಿ ಬೇರೆ ಏನು ಕಾಣಲ್ಲ. ಇನ್ನೊಂದು, ಈ ಸರ್ಕಾರ ಸಾಲದ ಸುಳಿಯಲ್ಲಿ ನಮ್ಮನ್ನ ನೂಕಿದ್ದಾರೆ. ಇದು ಸಾಲದ ಸುಳಿಯಲ್ಲಿ ಈ ಸರ್ಕಾರ ನಮ್ಮನ್ನ ನೂಕಿದ್ದಾರೆ. ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲಿ ಎಲ್ಲೂ ಅವ್ರ ಬಡ್ಜೆಟ್ ಅಲ್ಲಿ ಉದ್ಯೋಗ ಸೃಷ್ಟಿಗೆ ಯಾವುದೇ ರೀತಿಯಾದಂಥ ಒತ್ತು ಕೊಟ್ಟಿರುವಂತ ಒಂದೇ ಒಂದು ಲೈನು ಇಲ್ಲ ಅವರು. ಆ ಬಡ್ಜೆಟ್ ಅಲ್ಲಿ ಒಂದು ಒಂದು ಲೈನು ಇಲ್ಲ. ಮತ್ತೆ ಬೆಳವಣಿಗೆ ಶೂನ್ಯ ಆಗಿದೆ. ಆರ್ಥಿಕ ಬೆಳವಣಿಗೆ ಶೂನ್ಯ, ಕೈಗಾರಿಕೆ ಕೈಗಾರಿಕಾ ಬೆಳ ಬೆಳವಣಿಗೆ ಶೂನ್ಯ ಆಗಿದೆ. ಅಂದ್ರೆ ದೀರ್ಘಾವಧಿಯಲ್ಲಿ ನಾವು ಈ ರಾಜ್ಯನ ಅಭಿವೃದ್ಧಿ ಮಾಡಬೇಕು ಅಂತ ಯೋಚನೆಯನ್ನ ಮಾಡಬೇಕಾಗಿತ್ತು ಅವರು. ನೀರಾವರಿ ಯೋಜನೆಗಳಿಗೆ ಹಣ ಕೊಟ್ಟಿದ್ರೆ ಸಂಪನ್ಮೂಲ ಅದು ರೈತರಿಗೆ ಹೋಗ್ತಾ ಇತ್ತು, ರೈತರಿಂದ ಬೆಳೆ ಬರ್ತಾ ಇತ್ತು, ರಾಜ್ಯದ ಆದಾಯ ಜಾಸ್ತಿ ಆಗ್ತಾ ಇತ್ತು. ಕೈಗಾರಿಕೆಗಳು ಬಂದಿದ್ರೆ ಉದ್ಯೋಗ ಸೃಷ್ಟಿ ಆಗ್ತಾ ಇತ್ತು, ಅದರಿಂದ ನಮ್ಮ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗ್ತಾ ಇತ್ತು. ಇದರ ಕಡೆ ಗಮನ ಹರಿಸ್ದಂಗೆ ಎಲ್ಲೂ ನಾನು ಕಾಣ್ತಾ ಇಲ್ಲ.
ಇಲ್ಲಿ ನನಗನ್ಸೋ ಪ್ರಕಾರ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಕವನ ಬರೆದಿದ್ದಾರೆ. ಆ ಕವನ ಏನು ಅಂತ ಹೇಳಿದ್ರೆ, ಆ ಗಂಟಲು ಒಣಗಿದೆ, ಆ ಗಂಟಲು ಒಣಗಿದೆ, ತಗೋ ಬಂಗಾರದ ಸರಪಳಿ, ಬದಲಾಗಿ ಒಂದು ಗುಟ್ಕು ನೀರು ಕೊಡು, ವಿಲ್ಸನ್ ಕಟೀಲ್ ಅಂತ ಹೇಳಿಬಿಟ್ಟು ಅವರು ಹೇಳಿದ್ದಾರೆ. ಆದರೆ ಇವಾಗ ಅವರು ನೀರು ಕೊಡು ಅಲ್ಲ, ವಿಷ ಕೊಡು ಅನ್ನೋ ಸ್ಥಿತಿಗೆ ರಾಜ್ಯದ ಜನ ಬಂದಿದ್ದಾರೆ. ಇವತ್ತು ಯೂನಿವರ್ಸಿಟಿಗಳಿಗೆ ಅನುದಾನ ಇಲ್ಲದೆ ಅಲ್ಲಿರುವಂತಹ ವಿದ್ಯಾರ್ಥಿಗಳು ವಿಷ ಕೊಡಿ ಅಂತ ಇದ್ದಾರೆ. ಅಂಗನವಾಡಿ ಕಾರ್ಯಕರ್ತರು ನಮ್ಗೆ ವಿಷ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಗೌರವಧನ ಕೊಡ್ತಾ ಇಲ್ಲ ಮೇಷ್ಟ್ರುಗಳಿಗೆ, ಯಾರು ಕಾಲೇಜು ಲೆಕ್ಚರರ್ಸ್, ಅತಿಥಿ ಉಪನ್ಯಾಸಕರಿಗೆ ಆರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ, ವಿಷ ಕೊಡು ಅಂತ ಹೇಳ್ತಾ ಇದ್ದಾರೆ. ಹಾ, ಹನ್ನೊಂದು ಸಾವಿರ ಅಷ್ಟೇ. ಇನ್ನ ಒಬ್ಬರು ಎಂ ಎಲ್ ಎ, ಯಾರು ದಾವಣಗೆರೆನಾ ನನ್ಗೆ ಗೊತ್ತಿಲ್ಲ, ದಾವಣಗೆರೆ ಎಂ ಎಲ್ ಎನಾ ಚನ್ನಗಿರಿ ಇರ್ಬೇಕು, ಅವರು ನೀ ಅಭಿವೃದ್ಧಿಗೆ ಹಣ ಕೊಡ್ಲಿಲ್ಲ ಅಂದ್ರೆ ನನಗೆ ವಿಷ ಕೊಟ್ಬಿಡು ಅಂತ ಅವರು ಪೇಪರಲ್ಲಿ ಬ ಕೊಟ್ಟಿದ್ದಾರೆ.
ಚನ್ನಗಿರಿ
ನಮ್ಮ ರಾಜಕ್ಕಾಗೆ ಇನ್ನು ಮುಂದೆ ಹೋಗಿ ನದಿಗೆ ಹಾರ್ಬಿಡ್ತೀನಿ ಅಂತ ಏನೋ ಹೇಳಿದ್ದಾರೆ.
ಇಲ್ಲೇ ಬಂದು ನೇತಾಕೋಬೇಕಾ Vidhana Soudha Vidhana Soudha
ಹಾ ಹಾ Vidhana Soudha ಕ್ಕೆ ಹೋಗಿ ನೇತಾಕೊಂಬೇಕಾ ಅಂತ ಹೇಳಿದ್ದಾರೆ. ಅವ್ರು ನೋಡಿದ್ರೆ ಕವನ ಬರೆದಿದ್ದಾರೆ, ಒಂದು ತೊಟ್ಟು ನೀರು, ಒಂದು ಬೊಗಸೆ ನೀರು ಅಂತ.
ವಿರೋಧ ಪಕ್ಷದ ನಾಯಕರೇ, ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಫ್ರಂಟ್ ಬೆಂಚಲ್ಲಿ ಯಾರೂ ಇಲ್ಲ.
ಇಲ್ಲೆಲ್ಲ ವಿಷ ವಿಷ ಕೊಡು ಅನ್ನೋ ಸ್ಥಿತಿಗೆ ಇವತ್ತ
ಒಬ್ಬ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳಿರ್ಬೇಕಾಗ್ತದೆ, ಹಣಕಾಸು ಅವರು ಅವರು ನಿರ್ವಹಣೆ ಯಾರು ನೋಡೋದು?
ಕರ್ಸಿ
ಇಷ್ಟು ನೆಗ್ಲಿಜೆನ್ಸಿ ಅಂತ ಹೇಳಿದ್ರೆ ಏನ್ ಅರ್ಥ ಸರ್ ಇದು?
ಅಲ್ಲ,
ಒಬ್ಬ
ಕರ್ಸಿ ಅವ್ರನ್ನ.
ಅವ್ರ ಪ್ರತಿಪಕ್ಷದ ನಾಯಕರಾಗಿರ್ಬೇಕಾರೆ
ಅಪೋಸಿಷನ್ ಲೀಡರ್ ಮಾತಾಡುವಾಗ ಈ ಇರೋದಿಲ್ಲ ಪ್ರಮುಖವಾದಂತ ಸಚಿವರು, ಮುಖ್ಯಮಂತ್ರಿಗಳೇ ಇರಬೇಕು.
ಅಲ್ಲ, ಯಾರ್ಯಾರು ಪ್ಯಾನಲ್ ಅಲ್ಲಿ ಇದಾರೆ ಅವ್ರು ಇರ್ಲಿ.
ಹಿಂದಿನ ಸಾರಿ siddaramaiah ಇರುವಾಗ ಮುಖ್ಯಮಂತ್ರಿಗಳಿಲ್ದಿದ್ರೆ ಮಾತಾಡೋದಿಲ್ಲ ಅಂತ ಕೂತಿದ್ರು ಅವರು.
ಹಾ
ಇದರ್ಥ ಏನು?
ಹೇಳ್ತಾರೆ, ದಾಖ ರಿಕಾರ್ಡ್ ನೋಡ್ತಾರೆ ಬಿಡಿ, ಅವರು ನೋಡ್ತಾರೆ ರಿಕಾರ್ಡ್.
ಅಧಿಕಾರಿಗಳೇ ಇಲ್ಲ,
ಎಲ್ಲರೂ ಗೋ ಎಲ್ಲರೂ ರಮ್ಯಾ ಕೇಸ್ನಾಗ ಬೆನ್ನತ್ತಾರೆ.
ಅಲ್ಲಿ ಕೌನ್ಸಿಲ್ನಾಗ ಇರ್ಬೇಕು.
ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳೆಲ್ಲ ಹೋಗಿದ್ದಾರೆ
ಅಲ್ಲಿ ಪತ್ರ ಕೊಟ್ಟಿದಾರಾ ನಮ್ಗೆ ಹುಷಾರಿಲ್ಲ, ಮುಖ್ಯಮಂತ್ರಿಗಳನ್ನ ಬರಲ್ಲ ಅಂತ.
ಮುಖ್ಯಮಂತ್ರಿಗಳು ಇರ್ಲಿ.
ಒಂದ್ ನಿಮಿಷ.
ಇಲ್ಲ, ಆರು ಜನ ಸಚಿವರು ಅದಾರ,
ಅಲ್ಲ ಸರ್, ನಿಮ್ ಸಭಾಧ್ಯಕ್ಷರಿಗೆ ಏನಾರು ಮುಖ್ಯಮಂತ್ರಿ ಪತ್ರ ಕೊಟ್ಟಿದಾರಾ ಇವತ್ತು ನಮ್ಗೇನೋ ಹುಷಾರಿಲ್ಲ, ನಾನ್ ಬರ್ಲಿಕ್ಕಾಗಲ್ಲ ಅಂತ ಏನೋ ನಿಮ್ಗೇನೋ ಪತ್ರ
ಸರ್. ನೀವು ಮಾತಾಡಬೇಡಿ. ವಿರೋಧ ಪಕ್ಷದ ನಾಯಕರಿಗೆ ನಾನು ವಿನಂತಿ ಮಾಡ್ತೀನಿ.
ಮಾತಾಡ್ಲಿ,
ಕೊಟ್ಟಾರ?
ಪ್ರತಿಪಕ್ಷದ ನಾಯಕರು
ದಾಖಲೆಗಳನ್ನು ತರಿಸ್ಕೊಂಡು ನೋಡ್ತಾರೆ.
ಏನಾರು
ಮಾತಾಡಬೇಡಿ, ಅವ್ರು ಬಂದ ಮೇಲೆ ಮಾತಾಡಿ.
ಆರು ಜನ ಸಚಿವರು ಇಲ್ಲ, ಆರು ಜನ ಇದಾರೆ, ಆರು ಜನ
ಕೇಳಿದಾರ? ನಿಮ್ಮ ಹತ್ರ ಪರ್ಮಿಷನ್ ತಗೊಂಡಿದಾರಾ? ಅಲ್ರಿ, ಪ್ರತಿಪಕ್ಷ ನಾಯಕರು ಮಾತಾಡ್ತಿರ್ಬೇಕಾದ್ರೆ ಮುಖ್ಯಮಂತ್ರಿಗಳಿರ್ಬೇಕು, ಆರ್ಥಿಕ ಸಚಿವರು ಕೂತ್ಕೋಬೇಕು.
ಆಯ್ತು.
ಇನ್ಯಾರಿಗೆ ಮಾತಾಡೋದು?
ಫೈನಾನ್ಸ್ ಸರ್, ಫೈನಾನ್ಸ್ ಸೆಕ್ರೆಟರಿ ಕೂಡ ಇಲ್ಲ ರೀ ಅಲ್ಲಿ.
ಕೌನ್ಸಿಲ್ನಲ್ಲಿ ಕೌನ್ಸಿಲ್ನಲ್ಲಿ ಇರ್ಬೇಕು ಕಾಣಿಸ್ತತಿ.
ಇದರಲ್ಲಿ ಯಾರಿದ್ದಾರೆ ಅಧಿಕಾರಿಗಳು?
ಎಲ್ಲಿದ್ದಾರೆ ಫೈನಾನ್ಸ್ ಸೆಕ್ರೆಟರಿ?
ದಯವಿಟ್ಟು ಪ್ರತಿಪಕ್ಷದ ನಾಯಕರು ಈಗ ಮಾತಾಡಬೇಡಿ, ಅವ್ರು ಬರ್ಲಿ ಮತ್ತೆ ಮಾತಾಡಿ.
ಯಾರಿದ್ದಾರೆ? ಮಾತಾಡಬೇಡಿ ಸರ್ ನೀವು, ಬರ್ಲಿ.
ಏನ್ ಸರ್ ಇದು?
ಇಲ್ಲ, ಆರು ಜನ ಆರು ಜನ ಇದ್ದಾರೆ.
ಫೈನಾನ್ಸ್ ಅವರು ಇಲ್ಲ, ಯಾವರು ಇಲ್ಲ.
ಅಶೋಕ್ ನಾರಾಯಣ
ಇಷ್ಟು ನೆಗ್ಲೆಕ್ಟ್ ಮಾಡ್ತೀರಿ ನೀವು ಸದನ ಅಂತ ಹೇಳಿದ್ರೆ ಹೇಗೆ ನಡೆಸಬೇಕು ಸದನ?
ಸರ್ ಅಡ್ಜರ್ನ್ ಮಾಡಿ, ಅಡ್ಜರ್ನ್ ಆಗ್ಲಿ ಸರ್, ಅಡ್ಜರ್ನ್ ಆಗ್ಲಿ, ಅಡ್ಜರ್ನ್ ಮಾಡಿ ಬರ್ಲಿ ಅವರು, ಅಡ್ಜರ್ನ್ ಆಗ್ಲಿ.
ಟಿಪ್ಪಣಿ ಮಾಡ್ಕೊಂತಾರೆ, ಕರೆಸ್ತಾರ. ಅದಾರ ಆರು
ಸರ್, ಅರ್ಜೆಂಟ್ ಮಾಡಿ, ಅರ್ಜೆಂಟ್
ಆಗಕ್ಕೇನಿದೆ, ಹೇಳ್ ಕಳಿಸ್ತಾರ ಬಿಡಿ
ಇಲ್ಲ, ಅರ್ಜೆಂಟ್ ಮಾಡಿ ಸರ್.
ಸರ್.
ಅಧ್ಯಕ್ಷ.
ಅರ್ಜೆಂಟ್ ಮಾಡ್ರಿ,
ಅರ್ಜೆಂಟ್ ಮಾಡಿ,
ನಾಗೇಂದ್ರ,
ಆರು ಜನ ಮಂತ್ರಿಗಳದಾರ ಇನ್ನು.
ಅರ್ಜೆಂಟ್ ಮಾಡಿ,
ನಾಗೇಂದ್ರ
ಅರ್ಜೆಂಟ್ ಮಾಡ್ರಿ, ಮಾಡ್ರಿ, ಅರ್ಜೆಂಟ್
ಅರ್ಜೆಂಟ್ ಮಾಡಿ.
ಹೇಳ್ ಕಳಿಸ್ತೀವಿ ಬಿಡಿ.
ಮಾಡ್ರಿ, ಒಂದು ಹದಿನೈದು ನಿಮಿಷ ಅರ್ಜೆಂಟ್ ಮಾಡ್ರಿ
ಏನಿದೆ, ಸ್ಟಾರ್ಟ್
ನೋ
ಮಾತಾಡ್ಲಿ ಮಾತಾಡ್ಲಿ, ಎಲ್ಲ ದಾಖಲೆಗಳು
ಮಾಡಿದ್ರೆ ಫ್ಲೋ ನೀವೇ ಕಟ್ ಮಾಡ್ತೀರಾ.
ಅಲ್ಲ ಸರ್, ಅರ್ಜೆಂಟ್ ಆಗ್ಬೇಕು ಸರ್.
ಕೊಡ್ತಾರಲ್ಲ, ಅಲ್ಲಿ
ಸರ್.
ಯಾರಿದ್ದಾರೆ ಸರ್
ಇದೇನ್ ಸಭಾ,
ಇರ್ತಾರೆ, ಅದನ್ನೆಲ್ಲ
ಪ್ರಮುಖವಾದಂತ?
ಸದನದ ಗೌರವ ಕಾಪಾಡೋದು
ಕೊಡ್ತಾರೆ,
ಇರಿ, ಜಾರ್ಜ್ ಒಬ್ರು ಇದ್ದಾರೆ, ಅದಲ್ಲ
ಅಲ್ಲ ಸರ್, ಸದನದ ಗೌರವ ಕಾಪಾಡೋದು ನಿಮ್
ಕರ್ಸನ್ ಬಿಡಿರಿ,
ನಾಯಕರೇ,
ಕರ್ತವ್ಯ
ಫೈನಾನ್ಸ್ ಯಾರು
ಕರ್ಸನ್ ಅಲ್ವಾ?
ಸರ್.
ಇರ್ಬೇಕಲ್ಲ, ನಿಮ್ಮ
ಈ ರೀತಿ ನಾನು
ಇದ್ದಾರೆ
ಅಧಿಕಾರಿಗಳು
ಸರ್, ಅರ್ಜೆಂಟ್
ನಡೆಸೋದು ನೀವು
ಯಾರಿದ್ದಾರೆ ಸರ್?
ಮಾಡಿ.
ಸರ್ಕಾರ ಇದೆ, ಮಾಡ್ತದಾರ. ಇನ್ನು ಆರು ಜನ ಮಂತ್ರಿಗಳದಾರ ಇನ್ನು.
ಅಲ್ಲ ಸರ್, ಈ ರೀತಿ ನಾನು ನೀವು ನಡೆಸೋದು
ಅಲ್ಲಿ ಫೈನಾನ್ಸ್ ಸೆಕ್ರೆಟರಿ ಇಲ್ಲ, ಮುಖ್ಯಮಂತ್ರಿಗಳಿಲ್ಲ, ಏನಿಲ್ಲ.
ಅಲ್ಲ. ಒಂದ್ ಏನ ಹೇಳ್ ಏನ್ ಹೇಳ್ತಾರೆ ಹೇಳಿ ಸರ್,
ಕೌನ್ಸಿಲ್ ಮಾತಾಡ್ಲಿ,
ಮೈಕ್ ಹಾಕಳಿ.
ಪ್ರತಿಪಕ್ಷದ ನಾಯಕರ ಮಾತಾಡ್ರಿ ಮಾತಾಡ್ರಿ ಮಾತಾಡ್ರಿ, ಏನಿಲ್ಲ
ಹೇಳಿ ಹೇಳಿ ಸರ್. ಏನ್ ಸರ್
ಸರ್, ಮಾತಾಡೋದು ಬೇಡ ಸರ್.
ಅದು.
ನಾಯಕರು,
ಫ್ರಂಟ್ ಲೈನ್ ಅವ್ರ
ವಿರೋಧ ಪಕ್ಷ ನಾಯಕರು ಈಗ ಯಾವುದೆಲ್ಲ ವಿಚಾರ ಎತ್ತುತ್ತಾರೆ ಅದನ್ನೆಲ್ಲ ನಾವು ನೋಟ್ ಮಾಡಿ ಮುಖ್ಯಮಂತ್ರಿಯವರ ಕೈಯಿಂದ ಉತ್ತರ ಕೊಡಿಸುತ್ತೇವೆ.
ಆಯ್ತು ಆಯ್ತು ಆಯ್ತು
ಮುಖ್ಯಮಂತ್ರಿಯವರಿಗೆ
ನೋಟ್ ಮಾಡ್ತಿದ್ದಾರೆ
ನಾನು ಮಾಡ್ತಾ ಇದ್ದೀನಿ.
ಆಯ್ತು.
ಅಲ್ಲ ರೀ, ಯಾವಾಗಿಂದ ಮಂತ್ರಿಗಳು ನೋಟ್ ಮಾಡಕ್ ಶುರು ಮಾಡಿದ್ರು
ಈಗ ಅವರು ಪ್ರಾರಂಭ ಈಗ ಪ್ರಾರಂಭ ಮಾಡಿದ್ರೆ ನೋಟ್
ಇದು ಕ್ರಮನನ್ರಿ.
ಬೆಲ್ಲದವ್ರ
ಮಾಡ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ.
ಸರ್?
ಮಾತಾಡ್ಲಿ ಮಾತಾಡ್ಲಿ ಬಿಡ್ರಿ, ಟೈಮ್
ಯಾವಾಗಿಂದ ಮಂತ್ರಿಗಳು?
ನೋಟು ಇಲ್ಲಿ
ನೋಡಿ,
ಬೇಕಾದಷ್ಟಿದೆ, ಮಾತಾಡ್ತಾರೆ, ಆಮೇಲೆ
ಪ್ರೊಸೀಡಿಂಗ್ಸ್ ಮಾಡ್ಕೋತಾರೆ
ಇಲ್ಲಿ ಹಲವಾರು ಸಂದರ್ಭದಲ್ಲಿ ನೀವು ಅಧಿಕಾರದಲ್ಲಿ ಇದ್ದಾಗಲೂ
ಕರೆಸ್ತಾರಂತ. ಕುತ್ಕೊಳ್ರಿ ಕುತ್ಕೊಳ್ರಿ.
ಸರ್.
ಇದೇ ಒಂದು ಪ್ರಸಂಗ ಬಂದಿತ್ತು.
ಈಗ ಏನ್
ಸಭಾಧ್ಯಕ್ಷರೇ,
ಬಟ್ ಎಲ್ಲ
ಏನ್ ನೋಟ್ ಮಾಡಿರಿ ಹೇಳ್ರಿ. ಈಗ ಮಾತಾಡಿದ್ರಲ್ಲ ಅವರು, ಅವ್ರು ಮಾತಾಡಿದ್ರಲ್ಲ, ಏನ್ ನೋಟ್ ಮಾಡಿರಿ
ಅಲ್ಲ ಅವ್ರ ನೋಟಲ್ಲ
ಜಾರ್ಜ್ ಸಾಹೇಬ್ರೆ,
ಹೇಳ್ರಿ.
ಅಲ್ಲ,
ಮುಖ್ಯಮಂತ್ರಿಯವರು ಕವಿ ಕವಿತೆ ಓದಿದ್ರು, ಕವಿತೆ
ಹೆಂಗ
ಬೆಲ್ಲ ಬೆಲ್ಲ ಅಷ್ಟು ಮಟ್ಟಿಗೆ
ಓದಿದ್ರು. ಈಗ ಅದು ನೋಟ್ ಮಾಡಿದ್ರ
ಸದನ
ಹೋಗ್ತಾರ
ಕೇವಲ?
ನಡೆಯುವಾಗ
ಅವ್ರು ಏನು ವಿಚಾರ ಹೇಳ್ತಾರೆ, ಸಮಸ್ಯೆ ಹೇಳ್ತಾರೆ, ಅದನ್ನ ನೋಟ್
ಅವ್ರ. ಕರ್ಸನ
ಗೈರ್ಹಾಜರಿರ್ಲಿಕ್ಕೆ ಇರ್ಲಿಕ್ಕೆ
ಮಾಡ್ತೀನಿ. ಅವ್ರ
ಅವ್ರನ್ನ ಕರ್ಸನ್ ಅಶ್ವಥ್
ಏನಾದ್ರೂ ಸಕಾರಣ
ಕವಿತೆಯನ್ನ ಓದಿದ್ರೆ ನಾನು ನೋಟ್ ಮಾಡ್ತೀನಿ.
ಹೇಳಿ
ಉಂಟಾ?
ನೀವೆಲ್ಲ ಸೀನಿಯರ್ಸ್,
ಅಲ್ಲ ಸರ್, ತಾವು
ಕವಿತೆಯಲ್ಲಿ ರೆಕಾರ್ಡ್ ಇದೆಯಲ್ಲ
ಸಕಾರಣ ಉಂಟಾ?
ಹಿರಿಯರದಿರಿ,
ಕುತ್ಕೊಳ್ರಿ, ಮಾತಾಡ.
ನೋಡಿ.
ಆರು ಜನ ಮಂತ್ರಿಗಳಿದಾರ.
ಹಿರಿಯರದಿರಿ ನೋಡ್ರಿ, ಮುಖ್ಯಮಂತ್ರಿಗಳಿರ್ಬೇಕು,
ಈಗ ನೋಡಿ, ಅವರು
ಹಂಗಾಗೋದಿಲ್ಲ
ಫೈನಾನ್ಸ್
ಅವರು ಸಮಸ್ಯೆ
ಸರ್.
ಸೆಕ್ರೆಟರಿ ಇರ್ಬೇಕು.
ಒಬ್ಬ
ಹೇಳಿದ್ರೆ,
ಏನ್
ಅಪೋಸಿಷನ್ ಲೀಡರ್ ಮಾತಾಡುವಾಗ
ಅವರು ಇಂಪಾರ್ಟೆಂಟ್ ಮ್ಯಾಟರ್ಸ್ ಹೇಳಿದ್ರೆ
ಏನಿದೆ ಗಾಲಿ
ಮುಖ್ಯಮಂತ್ರಿ ಆಗ್ಲಿ ಹಾಕಿದ್ರೆ ಯಾರು?
ನೋಟ್ ಮಾಡ್ತೀವಿ.
ಹೊಡ್ಕೊಂಡು
ತಾಸು ಮಾತಾಡ್ತಾನೆ ಅಂತ ಹೇಳಿದಾರೆ, ಲಾಸ್ಟ್ ಕರ್ಸರ್ ಅಂತ ನೋಡ್ರಿ.
ಮುಖ್ಯಮಂತ್ರಿಗಳಿಗೆ ಸಮಾನ ಆದ ಸ್ಥಾನ ಅದು. ಹಾ, ಅವ್ರು ಮಾತಾಡ್ಬೇಕಾದ್ರೆ ಫೈನಾನ್ಸ್ ಸೆಕ್ರೆಟರಿ ಇಲ್ಲ ಅಂತಂದ್ರೆ ನೀವು
ಹೌದ್ರಿ, ಅದಕ್ಕೆ ಇದ್ದೀವಿ. ಈಗ
ಶಾಡೋ ಸೇಮ್
ಡಿಫೆಂಡ್
ನಿಮಗೆ
ಬೆಲ್ಲದವ್ರ, ಅಲ್ಲ ನಿಮಗೆ ಟೈಮ್
ಮಾಡ್ತೀರಲ್ಲ.
ಮುಖ್ಯಮಂತ್ರಿಯವರು
ಬೇಕಲ್ಲ, ಏನ್ ಸಬ್ಜೆಕ್ಟ್ ಮಂಡನೆ ಮಾಡ್ಲಿ ಅವರು, ಸಬ್ಜೆಕ್ಟ್ ಹೇಳ್ತಾರೆ, ಉತ್ತರ ಹೇಳಬೇಕಾದ್ರೆ ಹೇಳ್ತಾರೆ.
ಹಂಗಾಗೋದಿಲ್ಲ ಸರ್, ಹಂಗಾಗೋದಿಲ್ಲ. ನೀವು ಬಹಳ ವರ್ಷದಿಂದ ಸದನದಲ್ಲಿದ್ದೀರಿ. ಒಬ್ಬ ಅಪೋಸಿಷನ್ ಲೀಡರ್ ಮಾತಾಡುವಾಗ ಮಾತಾಡಬೇಡಿ ಸರ್ ನೀವು.
ಅಶೋಕಣ್ಣ ಮಾತಾಡ್ರಿ, ಇಲ್ಲ ಮಾತಾಡ್ರಿ, ತಾವು ಮಾತಾಡ್ರಿ,
ಇಷ್ಟು ನೆಗ್ಲೆಕ್ಟ್ ಮಾಡಬಾರ್ದು ಅವರು ಸದನನ.
ಜ್ಞಾನೇಂದ್ರ ಹೇಳ್ ಕಳ್ಸಿದೀವ್ರಿ, ಬರ್ತಾರೆ.
ಅಲ್ಲ ಮಾತಾಡ್ರಿ.
ಹೇಳ್ ಕಳ್ಸಿದ್ವಿ, ಹೇಳ್ ಕಳ್ಸಿ
ಸರ್ ಎಲ್ಲಿದ್ದಾರೆ?
ಇಲ್ಲ
ಬರ್ತ.
ಅಪೋಸಿಷನ್ ಲೀಡರ್ ಮಾತಾಡುವಾಗ ಇರ್ಬೇಕು,
ಅದಾರಲ್ರಿ, ಯಾರು ಇಲ್ಲ ಅಂತ ಹೇಳಿದ್ರೆ ಸರಿ.
ಅವ್ರು ಇನ್ನ ಸ್ಟಾರ್ಟೇ ಮಾಡಿಲ್ಲ, ನೀವೇ
ಇಲ್ಲ ಮುಂದಾಕಿ ಮುಂದಾಕಿ ಮುಂದಾಕಿ
ಆರ್ ಆರು ಜನ ಮಂತ್ರಿಗಳದಾರ,
ಅವರೇ ಸ್ಟಾರ್ಟೇ ಮಾಡಿಲ್ಲ, ಇನ್ನ
ಸದನನ.
ಆರು ಜನ
ನೀವು ಇಷ್ಟಾಕ
ಏನ್ ಹುಡುಗಾಟ
ಮಂತ್ರಿಗಳದಾರ,
ಆವೇಶಕ್ಕೆ
ಆಡ್ತಾ ಇದ್ದೀರಿ
ನೋಟ್ ಮಾಡ್ಕೊಂತಾರ.
ಹೋಗ್ತಾ ಇದ್ದೀರಿ.
ಆಮೇಲೆ ನಮ್ಮ ಜಾರ್ಜ್ ಸರ್ ಹೇಳಿದಾರೆ
ಅವ್ರ ಭಾಷಣ ಮಾಡ್ಲಿ ಅದು.
ಸ್ಟಾರ್ಟರೇ
ಈಗಾಗ್ಲೇ,
ಸರ್? ಜಾರ್ಜ್
ಮಾಡ್ಲಿ, ಹೇಳಿ
ಇಲ್ಲಿ
ಸಾಹೇಬ್ರು ಇರೋದು
ಕಳಿಸಿ.
ಪ್ರೊಸೀಡಿಂಗ್ ಮಾಡಕ್ಕಿದ್ದೇ
ಬೇರೆ,
ಅರೇ ಹೇಳಿ
ಇದಾರೆ, ಆದ್ರೆ ಅವ್ರು
ಫೈನಾನ್ಸಿಗೆ
ಕಳಿಸಿದೀವ್ರಿ.
ಬೇಡವಾ ಬೇಡ
ಸಂಬಂಧಪಟ್ಟಂತವ್ರು ಇರ್ಬೇಕಲ್ಲ ಅವರು
ಅಲ್ಲ ಅವ್ರು ಹೇಳಿ ವಿಷಯ ಮಂಡನೆ ಮಾಡಿದ್ಮೇಲೆ ಸಭೆಗಂತೂ ಗುರ್ತಾಗ್ತದ, ಅವ್ರು ಮಾತಾಡ್ಲಿ ಸರ್.
ಅಲ್ಲ, ಇನ್ಯಾಕ್ ಬೇಕು ಅವ್ರು ಇಲ್ಲೇ ಪ್ರೊಸೀಡಿಂಗ್ ನಲ್ಲಿ ಬರ್ಕೋತಾರೆ ಅಲ್ಲ.
ಟೈಮು ನಿನ್ನೆ ಎರಡು ದಿವಸ ಟೈಮು ಸುಮಾರು ಏಳೆಂಟು ತಾಸು ಇದು ಆಗಿದೆ.
ನೋಡಿ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ನೀವು ನಮ್ಮ ರಕ್ಷಣೆಗೆ ಬರಬೇಕು, ಈ ಸದನದ ಗೌರವ
ಈಗ ಮಾತಾಡ್ಲಿ ಮಾತಾಡ್ಲಿ,
ಬೇರೆ ಜಾಕೆ ಬೋಲ್
ಕಾಪಾಡಬೇಕು.
ಅವರೆಲ್ಲ ಹೇಳ್ತಾರೆ, ಅದನ್ನೆಲ್ಲ ನೋಡ್ಕೊಂಡು ಓದಿಕೊಂಡೇ ಉತ್ತರ ಕೊಡ್ತಾರೆ.
ನೀವು ಬಹಳ ಸ್ಪಷ್ಟವಾಗಿ ಹೇಳ್ಬೇಕು, ಖಡಕ್ ಆಗಿ ಹೇಳಿ. ಇದೇ ರೀತಿನ ಗ್ಯಾಲರಿನಲ್ಲಿ ಬಡ್ಜೆಟ್ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಫೈನಾನ್ಸ್ ಅಧಿಕಾರಿಗಳಿಲ್ಲ, ಮುಖ್ಯಮಂತ್ರಿ ಇಲ್ಲ, ಆರ್ಥಿಕ ಸಚಿವರಿಲ್ಲ.
ಆಯ್ತು, ಇಲ್ಲ ಉತ್ತರ ಕೊಡ್ತಾರೆ. ಬಂದ್ರೆ ಇನ್ನೊಬ್ರು ಸಚಿವರು ಬಂದ್ರು, ಆಯ್ತು
ಸರ್.
ಯಾ ಇನ್ನೊಬ್ರು ಸಚಿವರು ತಗೊಂಡ್ ನಾವೇನ್ ಮಾಡೋಣ?
ನೋಡ್ರಿ, ಇರ್ಲಿ ಕರೆಸ್ತವೆ ಅವ್ರನ್ನ, ನೋಡ್ಕೊಂಡ ಮಾತಾಡ್ತಾರೆ.
ಸಿದ್ದರಾಮಯ್ಯನವರು ಅಪೋಸಿಷನ್ ಲೀಡರ್ ಆಗಿದ್ದಾಗ
ಇನ್ನೊಬ್ರು ಸಚಿವರು ತಗೊಂಡ್ ನಾವೇನ್ ಮಾಡೋಣ ಸರ್?
ತಾವು ಮಾತಾಡ್ರಿ
ಏನ್ ಮುಜರಾಯಿ ಇಲಾಖೆ ಮಾತಾಡ್ತಿಲ್ಲ ಈಗ ನಾವು.
ಮುಖ್ಯಮಂತ್ರಿ ಇಲ್ದೇನೆ ನಾನು ಮಾತಾಡೋದಿಲ್ಲ ಅಂತ ಕೂತಿದ್ರು ಅವರು.
ಪ್ರತಿಪಕ್ಷದ ನಾಯಕರೇ.
ಮುಖ್ಯಮಂತ್ರಿಗಳು ಇದ್ದ ಇರೋದು ಅಪೋಸಿಷನ್ ಲೀಡರ್ ಆಗಿ ನಾನು ಮಾತಾಡ್ತೀನಿ.
ತಾವು ಮಾತಾಡ್ರಿ, ಮಾತಾಡಿ ಸರ್.
ಹಾಗಾದ್ರೆ ಏನರ್ಥ?
ಸಬ್ಜೆಕ್ಟ್ ಬರ್ರಿ. ಏನು ಸಬ್ಜೆಕ್ಟ್ ಹೇಳ್ದೆ ಅಲ್ಲಿ ಸಣ್ಣ ಹುಡುಗರು ಅವರು, ಅವರೆಲ್ಲ ನೋಡ್ಕೊಂತಾರ, ಮಾತಾಡ್ತಾರ, ಉತ್ತರ ಕೊಡುವಾಗ ಹೇಳ್ತಾರ.
ಏನ್ ಸರ್ ಬೇಡ ಬಿಡಿ.
ನೀವೆಲ್ಲ ಇದು ಕಟ್ಟ ಹಿಡಿದ್ರೆ ಹೆಂಗ? ನಿನ್ನೆ ಎರಡು ದಿವಸ ಎರಡು ದಿವಸ ಸಭೆ ರಾತ್ರಿ ಎಂಟರ ತನಕ ಒಂಬತ್ತು ತನಕ ತನಕ ನಡೆಸ್ತದವಿ. ಈಗ ಇದ್ರಾಗ ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಿ? ನೀವು ಹೇಳಿದಂತ ಸಬ್ಜೆಕ್ಟ್ ಅಲ್ಲಿ ಬಂದ್ರ ಆಯ್ತಲ್ಲ. ನೀವು ಹೇಳಿದಂತ ಅವರು ಅವ್ರು ಏನ್ ಮಾತಾಡ್ತಾರ ಅದನ್ನ ನೋಡ್ಕೊಂಡು ಅವರು ಉತ್ತರ ಕೊಡ್ತಾರೆ.
ನೀವು ನೋಡಿ
ಅಲ್ರಿ, ಅಲ್ಲ ಅಲ್ಲ,
ಅವ್ರು ಅವ್ರು ಉತ್ತರ
ನೋಡ್ರಲ್ಲ, ಅಲ್ಲಿ
ನಿಮಿಷ
ಕೊಡುವಾಗ ಅದನ್ನ
ರೆಕಾರ್ಡ್ ಆಗುತ್ತೆ,
ಅಶ್ವಥ್ ನಾರಾಯಣ್
ನೋಡ್ಕೊಂಡೆ ಕೊಡ್ತಾರ.
ತರ್ಸ್ಕೊಂಡು ಓದಿಕ್ ಉತ್ತರ ಕೊಡ್ತಾರೆ
ಸರ್,
ಯಾಕಷ್ಟು
ತಗೊಳ್ರಿ.
ಇಲ್ಲಿ ಕೇಳಿ ನೋಡಿ,
ಮಾಡ್ತೀರಿ?
ರೆಕಾರ್ಡ್ ರೆಕಾರ್ಡ್ ಆಗಲ್ವೇನ್ರಿ ಅಲ್ಲೆಲ್ಲವ?
ಆಯ್ತು, ಈಗ
ನೋಡಿ, ಯಾರು ಇರೋದ್ ಬೇಡ ಅವರು. ಇವ್ರು ರೆಕಾರ್ಡ್
ರೆಕಾರ್ಡ್ ಆಗುತ್ತೆ, ತರ್ಸ್ಕೊಂಡು ಓದಿ ಉತ್ತರ
ಇದಾರಲ್ರಿ ಸಭೆ,
ಮಾಡ್ತಾರೆ,
ಕೊಡ್ತಾರೆ ತಗೊಳ್ಳಿ.
ಸಾಕಷ್ಟು ಜನ ಇದಾರೆ, ಎಲ್ಲಾರು ಇದಾರೆ.
ಆಮೇಲೆ ಹೋದ್ ಭಾಷಣ ಅವರು ಉತ್ತರ ಕೊಡ್ಲಿ.
ಆಯ್ತು, ಮುಖ್ಯಮಂತ್ರಿಗಳು ಎಲ್ಲದಾರ ಹೇಳಸ್ತವೆ.
ಯಾರು ಇರೋದ್ ಬೇಡ.
ಅಶೋಕಣ
ಇಷ್ಟು ನೆಗ್ಲಿಜೆನ್ಸಿ ನಿಮ್ಗೆ.
ಸ್ವಲ್ಪ ಇದ್ರೆ ನೋಡಪ್ಪ.
ಇದು ಸದನ ನಡೆಸೋ ರೀತಿನ?
ಆಯ್ತಾ, ಮಾತಾಡಿ ಸರ್.
ಹೌಸ್ ನಡೆಯುವಾಗ ಗೈರಾಜರಾಗ್ಲಿಕ್ಕೆ ಏನಾದ್ರು ಕಾರಣ?
ಆಯ್ತು ಬಿಡ್ರಿ.